ಅಖಿಲ ಕರ್ನಾಟಕ ಪ್ರಪ್ರಥಮ ಗಜಲ್ ಸಮ್ಮೇಳನ ನಡೀತಾ ಇರುವಂತಹ ಸಂಗತಿ ಈಗಾಗಲೇ ಮಾಧ್ಯಮದ ಮೂಲಕ ಗೊತ್ತಾಗಿದೆ. ಇದು ಜೈನರ ಕಾವ್ಯದ ಶರಣರ ವಚನದ ದಾಸರು ಹಾಡಿದ ಈ ನಾಡು. ಈ ನಾಡಿನಲ್ಲೀಗ ಗಜಲಿನ ಘಲ್ಗಲ್ ಶಬ್ದ ಕೇಳಿಸ್ತಾ ಇದೆ. ಇದೇ ಮೊದಲ ಬಾರಿಗೆ ಉರ್ದುವಿನಿಂದ, ಪರ್ಷಿಯನ್ ಭಾಷೆಯಿಂದ, ಸಾಹಿತ್ಯದಿಂದ ಕನ್ನಡಕ್ಕೆ ಬಂದಂತಹ ಗಜಲ್, ಇದನ್ನು ಮೊಟ್ಟ ಮೊದಲಿಗೆ ತಂದಂಥವರು ನಮ್ಮ ರಾಯಚೂರು ನೆಲದ ಗಜಲ್ ಗಾರುಡಿಗ ಶಾಂತರಸ ಅವರು. ಅದ ನಂತರ ಮುಕ್ತಾಯಕ್ಕ ಅವ್ರ ಮಗಳ ಮೂಲಕ ಈ ಗಜಲ್ ಕನ್ನಡಕ್ಕೆ ಬಂದಿದೆ. ಇವತ್ತು ನೂರಾರು ಜನ ಗಜಲನ್ನು ಬರಿತಾ ಇದ್ದಾರೆ. ಪ್ರಾದೇಶಿಕವಾದಂತಹ ಇಡೀ ಕರ್ನಾಟಕದಲ್ಲಿ ಗಜಲ್ ಬರೆಯುವಂತಹ ಸಂಖ್ಯೆ ಇವತ್ತು ಅಸಂಖ್ಯಾತ. ಇವರೆಲ್ಲರನ್ನ ಒಂದು ಕಡೆ ಸೇರಿಸಿ ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡುವಂತಹ ಒಂದು ಹಬ್ಬವಾಗಿ ಹಾಡು ಗಬ್ಬ ಅಂತ ನಾವೇನು ಕರಿತೀವಿ ಗಜಲಿನ ಆ ಸಮ್ಮೇಳನವನ್ನು ಇವತ್ತು ನಾವು ಕಲಬುರಗಿಯಲ್ಲಿ ಮಾಡ್ತಾ ಇದ್ದೇವೆ. ಇದು ಜಾತ್ಯತೀತವಾದಂತಹ ನೆಲ, ಸಾಮರಸ್ಯದ ನೆಲ. ಇಂಥ ನೆಲದಲ್ಲೀಗ ಗಜಲಿನ ನಾದಲೋಕ ಸೃಷ್ಟಿಯಾಗ್ತಾ ಇದೆ. 25 ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ ನಮ್ಮ ನೆಲದ ಸುಮಾರು 9 ಗಜಲ್ ಸಂಕಲನಗಳನ್ನು ಕನ್ನಡದ ಸಾಹಿತ್ಯಕ್ಕೆ ಕಾಣಿಕೆಯಾಗಿ ಕೊಟ್ಟಂತಹ ಶ್ರೀಮತಿ ಪ್ರಭಾವತಿ ದೇಸಾಯಿ ಅವರ ಸರ್ವಾಧ್ಯಕ್ಷತೆಯಲ್ಲಿ ಸಮ್ಮೇಳನ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನಡೆಯಲಿದೆ. ಗೋಷ್ಠಿಗಳಾಗಿರಲಿ, ಗಾಯನ ಆಗಿರಲಿ, ವಾಚನ ಆಗಿರಲಿ, ಎಲ್ಲವೂ ಕೂಡ ಗಜಲಿನ ಪ್ರೀತಿಯನ್ನ ಇಟ್ಟುಕೊಂಡಂತಹ ಅನೇಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರ ಶ್ರಮದಲ್ಲಿ ನಮ್ಮ ಗಜಲ್ ಅಕಾಡೆಮಿಯ ಅಧ್ಯಕ್ಷರಾದಂಥ ರಂಗಸ್ವಾಮಿಯವರು ಮತ್ತು ಈ ಸಮ್ಮೇಳನದ ನನ್ನೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಇಡೀ ಸಮ್ಮೇಳನದ ರೂವಾರಿಯಾದಂತಹ ನಮ್ಮ ಅಬ್ದುಲ್ ಹೈ ತೋರಣಗಲ್ಲು ಬಳ್ಳಾರಿ ಅವರು ಕೂಡ ಈ ಸಮ್ಮೇಳನವನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು ಅನ್ನುವಂಥ ಆಯೋಜನೆ ಹಿನ್ನೆಲೆಯಲ್ಲಿ ಮಾಧ್ಯಮದ ಸ್ನೇಹಿತರು ಇಂಥದ್ದೊಂದು ಅಪರೂಪವಾದಂಥ ಮತ್ತು ಇದೇ ಮೊದಲ ಬಾರಿಗೆ ಸಮ್ಮೇಳನ ನಡೀತಾ ಇರುವುದರಿಂದ ತಾವೆಲ್ಲರೂ ಕೂಡ ತುಂಬ ಪ್ರೀತಿಯಿಂದ ಸಹಕಾರವನ್ನು ನೀಡ್ತೀರಿ ಅನ್ನುವಂಥ ವಿಶ್ವಾಸದೊಂದಿಗೆ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.